6th standard ಪದ್ಯ 2, ಈ ಮಣ್ಣು ನಮ್ಮದು, ಕವಿ RN Jayagopala. ಈ ಮಣ್ಣು ನಮ್ಮದು ಈ ಪದ್ಯದಲ್ಲಿ ನಮ್ಮ ದೇಶದ ಬಗ್ಗೆ, ನಮ್ಮ ದೇಶದ ಮಣ್ಣಿನ ಬಗ್ಗೆ, ಗಾಳಿ, ನೀರು, ನಮ್ಮ ದೇಶದ ನದಿಗಳ ಬಗ್ಗೆ, ಕಲೆಗಳ ಬಗ್ಗೆ, ಧರ್ಮಗಳ ಬಗ್ಗೆ ಪ್ರತಿಯೊಂದು ಈ ಪದ್ಯದಲ್ಲಿ ತುಂಬ ಚೆನ್ನಾಗಿ ವಿವರಣೆ ಮಾಡಿದ್ದಾರೆ. ಈ ಪದ್ಯದ ಒಂದು ಹಾಡನ್ನು ಈಗ ನಾವು ಹೇಳುತ್ತೇವೆ. ಈ ಮಣ್ಣು ನಮ್ಮದು, ಈ ಮಣ್ಣು ನಮ್ಮದು, ಈ ಗಾಳಿ ನಮ್ಮದು, ಕಲಕಲನೆ ಹರಿಯುತ್ತಿಹ ನೀರು ನಮ್ಮದು, ಕಣಕಣದಲ್ಲೂ ಭಾರತೀಯ ರಕ್ತ ನಮ್ಮದು. ಈ ಮಣ್ಣು ನಮ್ಮದು, ಈ ಗಾಳಿ ನಮ್ಮದು, ಕಲಕಲನೆ ಹರಿಯುತ್ತಿಹ ನೀರು ನಮ್ಮದು, ಕಣಕಣದಲ್ಲೂ ಭಾರತೀಯ ರಕ್ತ ನಮ್ಮದು. ನಮ್ಮ ಕಾಯುವ ಹಿಮಾಲಯವು ತಂದೆ ಸಮಾನ, ನಮ್ಮ ಕಾಯುವ ಹಿಮಾಲಯವು ತಂದೆ ಸಮಾನ, ಗಂಗೆ ತುಂಗೆ ಕಾವೇರಿಯು ತಾಯಿ ಸಮಾನ, ಗಂಗೆ ತುಂಗೆ ಕಾವೇರಿಯು ತಾಯಿ ಸಮಾನ. ಈ ದೇಶದ ಜನರೆಲ್ಲರೂ ಸೋದರ ಸಮಾನ, ಈ ದೇಶದ ಜನರೆಲ್ಲರೂ ಸೋದರ ಸಮಾನ. ಈ ನಾಡಿನ ಹೃದಯವುದು ದೈವ ಸನ್ನಿಧಾನ, ಈ ನಾಡಿನ ಹೃದಯವದು ದೈವ ಸನ್ನಿಧಾನ. ಅಜಂತ ಎಲ್ಲೋರ ಹಳೆಬೀಡು ಬೇಲೂರು ಶಿಲೆಗಳಿಯೂ ಕಲೆಯ ಆಗರ, ಅಜಂತ ಎಲ್ಲೋರ ಹಳೆಬೀಡು ಬೇಲೂರು ಶಿಲೆಗಳಿಯೂ ಕಲೆಯ ಆಗರ. ಹಿಂದೂ ಬುದ್ಧ ಜೈನ ಕ್ರೈಸ್ತ ಮುಸಲ್ಮಾನ್ ಧರ್ಮಗಳ ಮಹಾಸಾಗರ, ಹಿಂದೂ ಬುದ್ಧ ಜೈನ ಕ್ರೈಸ್ತ ಮುಸಲ್ಮಾನ್ ಧರ್ಮಗಳ ಮಹಾಸಾಗರ. ತಂಗಾಳಿಗೆ ತಲೆದೂಗುವ ಪೈರಿನ ಹಾಡು, ಆ ಹಾಡಿಗೆ ತಾಳ ಕೊಡುವ ಯಂತ್ರದ ಜಾಡು. ತಂಗಾಳಿಗೆ ತಲೆದೂಗುವ ಪೈರಿನ ಹಾಡು, ಆ ಹಾಡಿಗೆ ತಾಳ ಕೊಡುವ ಯಂತ್ರದ ಜಾಡು. ವಿಜ್ಞಾನವು ಅಜ್ಞಾನವ ಗೆಲ್ಲುವ ಹಾಡು, ಹೊಸ ಭಾರತ ನಿರ್ಮಾಣವು ಸಾಗಿದೆ ನೋಡು, ಹೊಸ ಭಾರತ ನಿರ್ಮಾಣವು ಸಾಗಿದೆ ನೋಡು. ಈ ಮಣ್ಣು ನಮ್ಮದು, ಈ ಗಾಳಿ ನಮ್ಮದು, ಕಲಕಲ ಹರಿಯುತ್ತಿಹ ನೀರು ನಮ್ಮದು, ಕಣಕಣದಲ್ಲೂ ಭಾರತೀಯ ರಕ್ತ ನಮ್ಮದು. ಹಾಗೂ ಈ ಪದಗಳನ್ನು ಹೊಂದಿಸಿ ಬರೆಯಿರಿ. ಈ ನಾಡಿನ ಹೃದಯ ದೈವ ಸನ್ನಿಧಾನ, ಬೇಲೂರು ಹಳೆಬೀಡು ಕಲೆಯ ಆಗರ, ಈ ದೇಶದ ಜನರೆಲ್ಲರೂ ಸೋದರ ಸಮಾನ, ಹಿಮಾಲಯ ತಂದೆ ಸಮಾನ, ಗಂಗೆ ತುಂಗೆ ತಾಯಿ ಸಮಾನ. ಹಾಗೂ ಈ ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತ ಉತ್ತರ ಆರಿಸಿ ಬರೆಯಿರಿ. ನೀರು ಹರಿಯುವ ಧ್ವನಿ ಕಲಕಲ, ಈ ನಾಡಿನ ಹೃದಯವಾಗಿದೆ ದೈವ ಸನ್ನಿಧಾನ. ಅಜಂತ ಎಲ್ಲೋರ ಹಳೆಬೀಡು ಬೇಲೂರು ಕಲೆಗಳ ಆಗರ. ತಂಗಾಳಿಗೆ ತಲೆದೂಗುವ ಪೈರಿನ ಹಾಡು, ಆ ಹಾಡಿಗೆ ತಾಳ ಕೊಡುವ ಯಂತ್ರದ ಜಾಡು. ಈ ಸಾಲುಗಳ ಅರ್ಥವು ಈ ರೀತಿಯಾಗಿದೆ. ಹೊಸ ಹೊಸ ಯಂತ್ರಗಳ ಬಳಕೆಯಲ್ಲಿ ಬಂದು ರೈತರು ಅಭಿವೃದ್ಧಿಗೆ ಕಾರಣವಾಗಿದೆ. ವಿಜ್ಞಾನವು ಅಜ್ಞಾನವನ್ನು ಗೆಲ್ಲುವ ಹಾಡು, ಹೊಸ ಭಾರತ ನಿರ್ಮಾಣ ಸಾಗಿದೆ. ಈ ಸಾಲುಗಳ ಅರ್ಥ ವಿಜ್ಞಾನವು ಅಜ್ಞಾನವನ್ನು ಗೆದ್ದು ಹೊಸ ಭಾರತದ ನಿರ್ಮಾಣ ಕೈಗೊಂಡಿದೆ. ಇದು ಈ ಸಾಲಿನ ಒಂದು ಅರ್ಥವಾಗಿದೆ. ಇನ್ನು ಮಾದರಿಯಂತೆ ಧ್ವನಿ, ಯಾವುದಾದ್ರೂ ಧ್ವನಿ ತಿಳಿಸಿ ಬರೀರಿ. ಧ್ವನಿ ಯಾವುದರ ಧ್ವನಿ ಅಂತ ನಾವು ಇಲ್ಲಿ ಬರಬೇಕು. ಇದು ಕಲಕಲ ಅನ್ನೋದು ನದಿ ಹರಿಯುವಾಗ ಉಂಟಾಗುವ ಒಂದು ಸಪ್ಪಳ. ಸರಸರ ಹಾವು ಹೋಗುವಾಗ ಉಂಟಾಗುವ ಸಪ್ಪಳ. ಇನ್ನು ಪಟಪಟ ಗಾಳಿಪಟ ಹಾರುವಾಗ ಉಂಟಾಗುವ ಸಪ್ಪಳ. ಲಟಲಟ ಕೈಯಿಂದ ಬೊಟ್ಟುಗಳನ್ನು ಮಡಚಿದಾಗ ಉಂಟಾಗುವ ಸಪ್ಪಳ. ಮ್ಯಾವ್ ಮ್ಯಾವ್ ಬೆಕ್ಕು ಮಾಡುವ ಶಬ್ದ. ಪರಪರ ಬಟ್ಟೆ ಹರಿಯುವಾಗ ಉಂಟಾಗುವ ಸಪ್ಪಳ. ಇದು ಬೆಕ್ಕು ಏನಂತ ಬರದಿ ಮಾಡುವ, ಬೆಕ್ಕು ಮಾಡುವ ಸಪ್ಪಳ. ಅಕ್ಷರ ಸ್ಪಷ್ಟವಾಗಿ ಕಾಣ್ತಾ ಇಲ್ಲ. ಮಾಡುವ ಮಾ ಬೆಕ್ಕು ಮಾಡುವ ಶಬ್ದ ಮ್ಯಾವ್ ಮ್ಯಾವ್ ಅಂದರೆ ಬೆಕ್ಕು ಒದರುವ ಒಂದು ಶಬ್ದ. ನಿಮಗೂ ಕೂಡ ಈ ಪಾಠದ ಪ್ರಶ್ನೋತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.